ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥ ಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ
ಇಂದೇ ಕರೆ ಮಾಡಿ ಒಂಬತ್ತು.
ಪ್ರಕರಣ ದಾಖಲಾಗಿದೆ. ಆ, ಪವನ್ ಅನ್ನೋ ಒಬ್ಬ ವ್ಯಕ್ತಿ, ಸುಮಾರು ಇಪ್ಪತ್ತೆಂಟು ವಯಸ್ಸು, ಆ, ಈತನ ಕೊಲೆ ಆಗಿದೆ. ಆ, ಶಿವಕುಮಾರ್ ಅಂತ ಸುಮಾರು ನಲವತ್ತೊಂಬತ್ತು ವಯಸ್ಸು. ಆ, ಇವರಿಬ್ಬರು ಸ್ನೇಹಿತರೇ ಆಗಿರ್ತಾರೆ. ಆ, ಈತನೇ ಶಿವಕುಮಾರನೇ ಆತನಿಗೊಂದು ಯಾರಿಕೋಲ್ ಅಂತ ಏನು ಬರ್ತದೆ, ರಾಡ್ ಥರ ಇರ್ತದಲ್ಲ, ಸೊ ಅದನ್ನು ತಗೊಂಡು ಆ, ತಲೆಗೆಲ್ಲ ಹಲ್ಲೆ ಮಾಡಿದ್ದಾನೆ. ಮತ್ತು ಸ್ಥಳದಲ್ಲೇ ಒಂದು ಮಚ್ಚು ಕೂಡ ಸಿಕ್ಕಿದೆ, ಮಚ್ಚು ಕೂಡ ರಕ್ತ ಆಗಿದೆ. ಮತ್ತು ಇನ್ನೊಂದು ಚಾಕು. ಸೊ ಈ ಮೂರನ್ನು ತಗೊಂಡು ಹಲ್ಲೆ ಮಾಡಿದ್ದಾನೆ. ಆ, ಇವರಿಬ್ಬರು ಸ್ನೇಹಿತರೇ ಆಗಿರೋದ್ರಿಂದ ಈತ ಶಿವಕುಮಾರ್ ಅಂತಂದು ಏನಿದ್ದಾನೆ ಆರೋಪಿ, ಸೊ ಆತನ ಮನೆಗೆ ಆ, ರಾತ್ರಿ ಹೋಗಿರ್ತಾರೆ ಇಬ್ಬರೂ ಕೂಡ. ಒಟ್ಟಿಗೆ ಊಟ ಮಾಡಿಕೊಂಡು ಒಟ್ಟಿಗೆ ಮಾತಾಡ್ಕೊಂಡಿರ್ತಾರೆ. ಸೊ ಅದಾದಮೇಲೆ ಮಧ್ಯರಾತ್ರಿ ಸುಮಾರು ಎರಡೆರಡೂವರೆ ಅಷ್ಟೊತ್ತಿಗೆ ಆ, ಏನೋ ವಾಗ್ವಾದ ಆಗ್ತದೆ. ಆನಂತರ ಆ, ಈತ ಯಾರು ಆರೋಪಿ ಇದ್ದಾನೆ ಈ ವಿಕ್ಟಿಮ್ನ ಕೊಲೆ ಮಾಡಿ ಆ, ಆ, ಕೊಲೆ ಮಾಡ್ತಾನೆ. ಸೊ ನಾವು ಆರೋಪಿತನೂ ಕೂಡ ಸೆಕ್ಯೂರ್ ಮಾಡ್ಕೊಂಡಿದ್ದೀವಿ. ಅವನಿಗೆ ನೆಕ್ಸ್ಟ್ ಪ್ರೊಸೀಜರ್ಸ್ ಏನಿದೆ ಅದನ್ನು ಕೂಡ ನಾವು ಮಾಡ್ತೀವಿ. ಹೇಳಿದೆ ನಾನು ಸ್ಟಾರ್ಟಿಂಗೇನೆ, ಅವರಿಬ್ಬರು ಸ್ನೇಹಿತರೇ ಇದ್ದಾರೆ. ಸ್ನೇಹಿತರೇ ಇದ್ದು ಒಟ್ಟಿಗೆನೇ ಊಟ ಮಾಡ್ತಾಯಿದ್ರು ರಾತ್ರಿ ಅಂತಂದು ನೋಡಿದವ್ರು ಹೇಳ್ತಾರೆ, ಮತ್ತು ಆರೋಪಿನೂ ಅದನ್ನೇ ಹೇಳ್ತಾನೆ. ಸೊ ಒಟ್ಟಿಗೆ ಊಟ ಮಾಡ್ತಾ ಮತ್ತು ಮಧ್ಯರಾತ್ರಿ ಸುಮಾರು ಎರಡೆರಡೂವರೆ ಅಷ್ಟೊತ್ತಿಗೆ ಆ, ಮಾತಿನ ಸ್ವಲ್ಪ ಚಕಮಕಿ ಆಗಿದೆ, ಆ, ವಾಗ್ವಾದ ಆಗಿದೆ. ಸೊ ಅಲ್ಲೇ ಮಾತಾಡಿಕೊಂಡು ಮತ್ತು ಗಲಾಟೆ ಮಾಡಿಕೊಂಡು ಯಾರೇ ಕೋಲೇನಿತ್ತು ಮನೆಯಲ್ಲಿ ಅದು ಒಂದು ಮಚ್ಚು ಮತ್ತು ಒಂದು ಆ, ಚಾಕು, ಈ ಮೂರನ್ನು ತಗೊಂಡು ಹಲ್ಲೆ ಮಾಡಿದ್ದಾನೆ.
ಸರ್, ಹಿನ್ನೆಲೆ.